ಯಾವ ಥರ ನಡೀತದೆ?
ಚಿಕ್ಕೋಡಿ ಲೋಕಸಭೆ ಮತಕ್ಷೇತ್ರದಲ್ಲಿ ಇವತ್ತಿನ ತನಕ ನಮ್ಮ ಅಭ್ಯಾಸ ಮಾಡಿದ ಪ್ರಕಾರ, ಯಾಕಂದ್ರೆ ಚಿಕ್ಕೋಡಿ ಮತ್ತು ರಾಯಬಾಗ್ ಮತಕ್ಷೇತ್ರದೊಳಗೆ ನಾವು ಬರ್ತೀವಿ ರೀ. ರಾಯಬಾಗ್ ಮತಕ್ಷೇತ್ರದೊಳಗೆ ಬಂದರು ಮಹೇಶ್ ತಮ್ಮಣ್ಣವ್ರು ಬರ್ತಾರೆ ನಮ್ಗೆ. ಮಹೇಶ್ ತಮ್ಮಣ್ಣವರು ಇಲ್ಲಿ ತನಕ ನಾವು ಭಾಳ ಅಬ್ಸರ್ವ್ ಮಾಡ್ಲಿಕ್ಕತ್ತಿದ್ದೀವಿ ಅವರು. ಯಾಕಂದ್ರೆ ರೀ, ಅವರು ಒಂದು ಸ್ವಲ್ಪ ನಮ್ಗೆ ಕಲ್ಲೋಳಿಕರ್ ಅವರು ಏನು ಮಾಡ್ಲಿಕ್ಕತ್ತಾರ ಅಂದ್ರೆ ಇವ್ರು ಬಿಟ್ಟು ಮಾಡ್ಲಿಕ್ಕತ್ತಾರ, ಅವರು ನಮಗೆ ವಿರುದ್ಧ ಮಾಡ್ಲಿಕ್ಕತ್ತಾರ. ಏನು ಅವ್ರದ್ದಾದ ಪಾರ್ಟಿ ಒಂದು ರಿಕ್ಷಾ ಸಿಂಬಾಲ್ ತೊಗೊಂಡು ಮಾಡ್ಲಿಕ್ಕತ್ತಾರು. ನಾವು ಇವತ್ತಿನ ತನಕ ಅಂದರೆ ಇಂದ ಹದಿನೈದು ದಿವಸ ಇಪ್ಪತ್ತು ದಿವಸ ಆತು, ಇನ್ನು ಎರಡು ದಿನ ಆದ್ರೆ ಮುಗೀತು, ಅಬ್ಸರ್ವ್ ಮಾಡ್ಲಿಕ್ಕತ್ತಿದ್ವು. ಈಗಾಗಲೇ ನಾವು ಅಭ್ಯಾಸ ಮಾಡೋಕ್ಕಾಗೆ ನಮ್ಮ ಕಾಂಗ್ರೆಸ್ ಈ ಸದ್ಯ ಲೀಡ್ದೊಳಗೈತೆ.
ಎಷ್ಟಂತರಿಂದ ಗೆಲ್ಬೋದು ಮೇಡಮ್ ಅವರು?
ನಮ್ದು ನಾ ಲೆಕ್ಕಲೆ ಅದು ಹೋದ ಆಗಿತ್ತು ಅಷ್ಟು ಆಗ್ತದೆ. ಯಾಕಂದ್ರೆ ನಡುವೆ ಒಂದು ಹೋಗತ್ತೆ ಅಂದ್ರೆ ನನ್ನ ಲೆಕ್ಕಲೆ ಒಂದು ಐವತ್ತರ ಮೇಲೆ ಆಗ್ಬೇಕು ಸರ್, ಐವತ್ತು ಸಾವಿರ ಮೇಲೆ ಅಷ್ಟ. ಯಾಕಂದ್ರೆ ನಡುವೆ ಅವೊಂದು ಎಪ್ಪತ್ತು ಎಂಬತ್ತು ಸಾವಿರ ತೊಗೋತಾನೆ. ಇವ್ರು ಒಂದು ಲಕ್ಷ ಮೇಲೆ ನಮ್ದು ಇತ್ತು ಮೊದಲ, ಲಕ್ಷ ಮೇಲೆ ನಮ್ಮದು ಏನು ಎರಡು ತನಕ ಇತ್ತು. ಆದ್ರೆ ಏನಾಗೈತೆ ಅನ್ನೋ ಒನ್ ಪ್ಲಸ್ ಒನ್ ಎರಡು ಆಕತಿ, one my plus one minus zero ಆಕತಿ. ಈಗ ಅದು ಆ ರೀತಿ ಹಾಕಿಸಿಂದ ಅದು ಅಡ್ಚಣೆ ಆಗಾಕತೈತಿ ರೀ. ಆದ್ರೂ ನಾವು ಭಾಳ ಆಶಯದಾಗ ಇದೀವಿ ರೀ. ನಮ್ಮ ಕಾಂಗ್ರೆಸ್ ಕರ್ತರು ಎಲ್ಲರೂ ಒನ್ ಟು ಆಲ್ ಎಲ್ಲರೂ ಓಡಾಡ್ಲಿಕತ್ತಾರು, ಕೆಲಸ ಮಾಡ್ಲಿಕತ್ತಾರ. ಏನು ಆರಿಸಿ ಬರ್ತೈತೆ ಅಂತೇಳಿ ನಮ್ದು ಆಸೆ ಐತೆ ರೀ.
ಒಟ್ಟು ಈಗ ಕಾಂಗ್ರೆಸ್ ಒಂದು ಗಾಳಿ ಐತಿ, ಈ ಗಾಳಿ ಒಳಗೆ ಪಾಸ್ ಆಗುತ್ತೆ.
ಇದು ಕಾಂಗ್ರೆಸ್ ಅದು ಇದು ಪಂಚೆ ಒಂದು ಏನು ಕೊಟ್ಟಾರ, ಕಲ್ಯಾಣ ಕೊಟ್ಟಾರಲ್ಲ ರೀ, ಅದ್ರದ್ದು ಮಂದಿ ಮೇಲೆ ಪ್ರಭಾವ ಭಾಳ ಐತಿ. ಹಳ್ಳಿ ಒಳಗೆ, ಸಿಟಿ ಒಳಗೆ ಅವ್ರಿಗೆ ಎರಡು ಸಾವಿರ ಕಬರಿಲ್ಲ ಅವ್ರಿಗೆ. ನಮ್ಮ ಹಳ್ಳಿ ಒಳಗೆ ರೀ ಎರಡು ಸಾವಿರ ಅಕ್ಕಿ, ಬಸ್ಸ ಫ್ರೀ ಏನು ಮಾಡ್ಯಾರಲ್ಲ. ಮತ್ತು ಈ ಬಡವರು ಹಳ್ಳಿ ಒಳಗೆ ಏನು ಮ್ಯಾಟ್ರಿಕ್ ಮಾಡ್ಕೊಂಡು ಮಾಡ್ಕೊಂಡು ಕಿಸಿಂದ ಪಿ ಯು ಸಿ ಡಿಗ್ರಿ ಮಾಡ್ಕೊಂಡು ಖಾಲಿ ಕೂತಾರಲ್ಲ, ಅವರಿಗೆಲ್ಲ ಎರಡು ಸಾವಿರ ದೇಡ್ ಸಾವಿರದಿಂದ ಮೂರು ಸಾವಿರ ರೂಪಾಯಿ ಬರ್ಲಿಕ್ಕೈತೆ ಅವ್ರಿಗೆ. ಅದು ಭಾಳ ಮಂದಿಗೆ. ಸಿಟಿ ಒಳಗೆ ಏನಿಲ್ಲ ರೀ, ಅದಕ್ಕೆ ಆ ಪ್ರಭಾವ ಇಲ್ಲ ನಮ್ದು. ಏನು ಅದು ಏನು ಪಂಚ ಕಲ್ಯಾಣದ ಏನು ಅವ್ರಿಗೆ ಅನ್ಸಕ್ಕಿಲ್ಲ. ಯಾಕಂದ್ರೆ ದಿನ ಲಕ್ಷ ಗಟ್ಟಲೆ ತೆಗಿತಾರೋ ಅವ್ರು, ಹತ್ತು ಸಾವಿರ ಉತ್ಪನ್ನದಾರದಾರು ಅವ್ರಿಗೆ. ಅಂದ್ರೆ ಹಳ್ಳಿ ಒಳಗೆ ಮಾತ್ರ ರೀ. ಅದ್ರಾಗ ಈ ಬರಗಾಲ ಏರಿಯಾ ಏರಿಯಾದಾಗ ರೀ, ನಮ್ಮೆಲ್ಲ ಬರಗಾಲ ಏರಿಯಾ ಇದ್ದಂಗೆ ಅದಾವೆ ರೀ. ಜನರಿಗೆ ಭಾಳ ಅನುಕೂಲ ಐತಿ. ನಾವು ಹೋದಲ್ಲೆಲ್ಲ ಅದಕ್ಕೆ ಭಾಳ ಹೆಣ್ಮಕ್ಳು ಭಾಳ ನಮ್ಗೆ ಕಿಮ್ಮತ್ತು ಕೊಡಾಕ್ತಾರೆ. ಯಪ್ಪ ಸಿದ್ದರಾಮಯ್ಯ ಸಲುವಾಗಿ ನಾ ಧರ್ಮಸ್ಥಳ ಪ್ರವಾಸ ಮಾಡಿ ಬಂದೆ, ಎಲ್ಲಾನ ಗುಡ್ಡಕ್ಕೆ ಹೋಗಿ ಬಂದೆ, ಏನು ರೀ ಆ ದೇವ್ರಿಗೆ ಹೋಗಿ ಬಂದೆ, ಚಾಮುಂಡಿಗೆ ಹೋಗಿ ಬಂದೆ, ಅಲ್ಲಿ ಹೋಗಿ ಬಂದೆ, ಇಲ್ಲಿ ಹೋಗಿ ಬಂದೆ. ಇನ್ನೊಂದು ಇಟ್ಟ ಹೇಳ್ರಿ ಯಪ್ಪ ತಂದ್ಲು ಹೋಗ್ಬೇಕು ಮೊನ್ನೆ ನನಗೆ ಹೆಣ್ಮಕ್ಳು ಶಿರಡಿ ತಗಟ್ಟು ಹೋಗುವಂಗೆ ಬಿಡತ್ತಂದ್ಲಕ್ಕೆ ನಮಗೆ. ಶಿರಡಿ ತಕ ಈ ಭಾಗದಾಗ ಶಿರಡಿ ಸಾಯಿಬಾಬಾ ಬಂದು ಭಾಳ ರೀ ಸರ್. ಶಿರಡಿ ತಗಟ್ಟು ಹೋಗೋದು ಮಾಡತ್ತೆ ಹೇಳ್ತಾನೆ. ಆ ಮುಖ್ಯಮಂತ್ರಿ ಬರತ್ತಾರೋ ಅವ್ರ ಮುಂದೆ ಕೊಡ್ತೀವಿ, ಮುಂದಿನ ಇದು ಆರಿಸಿ ಕೊಡ್ರಿ, ಶಿರಡಿ ಯಾಕೆ ಆಲ್ ಇಂಡಿಯಾ ತಿರ್ಗಾಡಕ್ಕೆ ಅವ್ರು ಮಾಡೋಣ ಅಂತ ಹೇಳಿದೆ.
ಆಮೇಲೆ ಸಚಿವರೇನು ನೀರು ಬಿಡಿಸಿದ್ರಂತ ಕೇಳಿದೆ ಸರ್.
ಹೌದು, ಎರಡು ಸಲ ಒಂದು ಸಲ ಈಗ ಬಿಟ್ಟಾರೆ ಸರ್, ಇಪ್ಪತ್ತು ದಿವ್ಸ ಬಿಟ್ಟಾರು. ಈಗ ಹತ್ತು ದಿವ್ಸ ಬಿಟ್ಟರು, ಹತ್ತು ದಿವಸವೂ ಎಲ್ಲ ತೋಟಗಳಿಗೆ ನೀರಾಯ್ತು. ಹತ್ತು ದಿವಸ ಕೆನ ಕೃಷ್ಣಾ ನದಿಗೆ ಬಿಟ್ಟರು. ಅದು ಎಂಥದ್ದು ಆಗೈತೆ ಅಂದ್ರೆ ತೀರ್ಥ ತರಲ್ಲ, ನೀರು ರೀ ನಮಗೆ ತೀರ್ಥದಂಗೆ ಆತದು. ಎಲ್ಲ ಬೆಳೆ ಒಣಗೊಟ್ಟಿದ್ದು, ಬೋರ್ಗಳು ಕಮ್ಮಾಗಿದ್ದು, ಬಾವ್ಯಾಗ ನೀರು ಇದ್ದಿಲ್ಲ. ಈ ಬಂದ ನೀರು ಹೆಂಗೆ ಬಂದೈತೆ ಅಂದ್ರೆ ನಮ್ಮ ಅಮೃತ ಸಮಾನಾಗಿ ಬಂದುಬಿಟ್ಟೈತೆ ನೀರು. ಎಲ್ಲ ರೈತರಿಗೆ ಅನುಕೂಲ ಭಾಳ ಆಗೈತೆ. ಈಗ ಹೇಳ್ಯಾರು, ಈಗ ಹತ್ತನೇ ತಾರೀಕು ನಂತರ ಇಪ್ಪತ್ತು ತಾರೀಕು ಒಳಗೆ ಇನ್ನೊಮ್ಮೆ ಬಿಡಿಸ್ನ ಅಂತ ಹೇಳ್ಯಾರು. ಏ ಅಂದಾರು. ಮತ್ತು ನಮ್ಮ ಸಾಲ ರೈತರಿಗೆ ಒಂದು ಏನು ಬೇಕು ರೀ, ಸಾಲ ಸೂಟ್ ಮಾಡಿಸೋ ಪ್ರಯತ್ನ ಮಾಡ್ತೀನಪ್ಪ ಈ ಮುಂದಿನ ಬಜೆಟ್ದಾಗ ಮಾಡೋಣ ಅಂತ ಹೇಳ್ಯಾರು. ಏನೋ ಆಶ್ವಾಸನೆ ಸಾಕಷ್ಟು ಕೊಟ್ಟಾರ್ರಿ. ಆದ್ರೆ ಮೊದಲು ನಾವು ಆರಿಸಿ ಕೊಡೋದು ಒಂದನ್ನು ಎಲ್ಲರೂ ವಿಚಾರ ಇಟ್ಟಿದ್ರಿ.
ಈ ಭಾಗದ ರೈತರಿಗೆ ಏನು ಹೇಳ್ತೀರಾ ಸರ್ ತಾವು?
ಈ ಭಾಗದ ರೈತರಿಗೆ ನೀರು ಬಿಡಿಸಿದ್ವಿ ಮೊದಲು ಮುಖ್ಯ ಅದಾಗೈತೆ ರೀ. ನಾವು ಹೊಂಟಿದ್ವಿ ಉಳ್ದ ಕಡೆ ಯಾವ ಡ್ಯಾಮದಿಂದ ಯಾವ ರೈತರಿಗೆ ನೀರು ಬಿಟ್ಟಿಲ್ಲ ನಮ್ಮ ಕರ್ನಾಟಕದೊಳಗೆ. ನಮ್ಮದು ಒಂದೇ ಒಂದು ಹಿಡ್ಕಲ್ ಡ್ಯಾಮದಿಂದ ನೀರು ರೈತರಿಗೆ ನೀರು ಬಿಟ್ಟಿದ್ದಂದ್ರೆ ನಮ್ಮದು ಒಂದೇ ಡ್ಯಾಮ, ಅದು ಸತೀಶ್ ಸಾವ್ಕಾರ ಮುಂದಾಳು ತಂದು ಬಿಟ್ಟಾರೆ. ಏನು ಮತ್ತು ಅದು ಅಲ್ಲದೆ ಒಂದು ಟೈಮ್ಸ್ ನೀರು ಕೃಷ್ಣಾ ನದಿಗೆ ಬಿಟ್ಟರು. ಕೃಷ್ಣಾ ನದಿಗೆ ಬಿಡುವುದರಿಂದ ಏನತ್ರ ಅಥಣಿ ತಾಲೂಕದಾಗ ಲಿಫ್ಟ್ ಇರಿಗೇಷನ್ ಅದಾವ್ರಿ, ಎಲ್ಲರಿಗೂ ಅದು ಅನುಕೂಲ ಆಗ್ತದೆ ಸರ್. ಅವ್ರಿಗೆ ಒಂದೇ ಅಲ್ಲ, ಬರೀ ಗೋಕಾಕ, ಅಥಣಿ, ಮುಂದೆ ಕಾಗವಾಡ ಎಲ್ಲ ಮಂದಿ. ಮತ್ತು ಅದು ಇದಕ್ಕಂತೂ ಅರಬಾವಿ ಮತಕ್ಷೇತ್ರ, ಗೋಕಾಕ್ ಮತಕ್ಷೇತ್ರ, ರಾಮದುರ್ಗ ಎಲ್ಲ ಅನುಕೂಲ ಆಗೈತೆ ರೀ. ಎಲ್ಲ ಇದು ಒಂದು ದೊಡ್ಡ ಅನುಕೂಲ ಆಗೈತೆ ರೈತರಿಗೇನೆ. ಅವ್ರೇನು ನೆನೆಸ್ಬೇಕು, ಏನು ನಮ್ಗೆ ಓಟ್ ಹಾಕ್ಬೇಕು ರೀ ಸರ. ಇನ್ನು ಅವ್ರು ಏನು ತಲೆಯಾಗ ತೋತಾರೋ, ಏನು ನೋಟಿನ ಕಡೆ ನೋಡ್ತಾರೋ, ಏನು ನಮ್ಮ ನೀರು ಕಡೆ ನೋಡ್ತಾರೋ, ಏನು ಅವ್ರಿಗೆ ಬಿಟ್ಟದ್ದೈತಿ ಸರ್. ಆಯ್ತು, thank you.